ಹಾಯ್ ಫ್ರೆಂಡ್ಸ್, ಇವತ್ತು ಗಿಣ್ಣದ ವಡೆಯ ರೆಸಿಪಿ ಹೇಳ್ತಾ ಇದ್ದೀನಿ. ಮೊದಲಿಗಿಲ್ಲಿ ಗಿಣ್ಣದ ಹಸಿ ಹಾಲನ್ನು ತಗೊಂಡಿದ್ದೇನೆ ಫ್ರೆಂಡ್ಸ್. ಇದರಲ್ಲಿ ಬೆಲ್ಲ ಮಿಕ್ಸ್ ಮಾಡ್ತಾ ಇದ್ದೀನಿ. ಬೆಲ್ಲ ಎಲ್ಲ ಸರಿಯಾಗಿ ಇದರಲ್ಲಿ ಕರಗಬೇಕು. ಇದರ ರುಚಿ ನೋಡಿಬಿಟ್ಟು ನಾವು ಇನ್ನೊಂದು ಕಡಿಮೆ ಆದರೆ, ಸಿಹಿ ಕಡಿಮೆ ಆದರೆ ಬೆಲ್ಲ ಮತ್ತೊಂದು ಸ್ವಲ್ಪ ಹಾಕ್ಕೊಂಡು ಇದನ್ನು ಕಲಸ್ಕೊಳ್ಬೇಕು. ಈಗ ಇದನ್ನು ಸೋಸ್ಕೊಳ್ತಾ ಇದ್ದೀನಿ ಕರಗಿದ ಹಾಲ, ಬೆಲ್ಲ ಕರಗಿದ ಹಾಲನ್ನು. ಹಾಗೂ ಒಂದು ಪಾತ್ರೆಯಲ್ಲಿ ಹಾಲನ್ನು ತೆಗೆದು ಅದರಲ್ಲಿ ಹುರಿದ ಗಸಗಸೆ ಮತ್ತು ಏಲಕ್ಕಿ ಪೌಡ್ರನ್ನು ಹಾಕ್ಕೊಂಡು ಇದನ್ನು ಇಪ್ಪತ್ತು ನಿಮಿಷ ಹಬೆಯಲ್ಲಿ ಬೇಯಿಸ್ಕೊಳ್ಬೇಕು ಫ್ರೆಂಡ್ಸ್. ಈಗ ಒಂದು ಪಾತ್ರೆಯಲ್ಲಿ ನೀರು ಹಾಕಿಟ್ಟಿದ್ದೇನೆ. ಈ ಗಿಣ್ಣದ ಹಾಲನ್ನು ಹಾಲನ್ನು ಅದರಲ್ಲಿ ಇಟ್ಟು ಇಪ್ಪತ್ತು ನಿಮಿಷ ಹಬೆ ಮೇಲೆ ಬೇಯಿಸ್ಕೊಳ್ತಾ ಇದ್ದೇನೆ. ಇದು ಸರಿಯಾಗಿ ಬೆಂದಿದೆ ಫ್ರೆಂಡ್ಸ್. ಈಗ ಇದು ಆರಿದ ಮೇಲೆ ಇದನ್ನು ಕಟ್ ಮಾಡ್ಕೊಳ್ಬೇಕು. ಈಗ ಗಿಣ್ಣದ ವಡೆ ರೆಡಿಯಾಗಿದೆ ಫ್ರೆಂಡ್ಸ್.